ನಮ್ಮ ಸಂಘಟನೆ ಸರಿಯಾಗಿ ದಾರಿಯಲ್ಲಿ ಹೊಂಟದೆ. ಇಪ್ಪತ್ತೆರಡು ನೂರು ನೂರು ಸೌದಿ ಕೆಡವುತ್ತು ನಾವು. ನಮ್ಮ ಸಂಘಟನೆ ಸರಿಯಾಗಿ ದಾರಿಯಲ್ಲಿ ಹೊಂಟದೆ. ಇಪ್ಪತ್ತೆರಡು ನೂರು ನೂರು ಸೌದಿ ಕೆಡವುತ್ತು ನಾವು.
ಅಥಣಿಯಲ್ಲಿ ಒಂದು ಚುನಾವಣೆ ನಡೀತು, ಸಹಕಾರಿ ಸಕ್ಕರೆ ಕಾರ್ಖಾನೆ. ತಾವು ಹೋಗಿದ್ರಿ, ಏನಾಯ್ತು?
ನೋಡ್ರಿ, ಒಂದ್ ಇರ್ತದಿಲ್ಲ, ಒಂದ್ ನೋವು ಮೇಲೆ ಕೈ ಒದರ್ತೈತಲ್ಲ, ನೋವು ಸಣ್ಣ ಮಗುಗೆ ಬಟ್ ನುಸ್ರಾದ ಹೇಳಕ್ ಬದಲ ಒದರ್ತ ಅಳತಿರ್ತೈತಿ. ಬುದ್ಧಿ ಒಂದ್ ಮನುಷ್ಯಾಗ ಎಲ್ಲ ನೋವಿನ ಕೈ ಇಟ್ರೆ ಅಯ್ಯೋ ತಾನ. ಹಂಗ ನಾ ಸೌದೆಯಾಗ ನೋವು ಮೇಲೆ ಕಲ್ ಕೈ ಇಟ್ಟಿನ, ನನ್ನ ಸಂಕಟ ಕರೆಕ್ಟ್ ಹೊಂಟೈತೆ. ನನಗೆ ಈಗ ನನಗೆ ಕಳೆದ ಎರಡು ಮೂರು ವರ್ಷದಿಂದ ನಮ್ಮ ಪಕ್ಷ ಭಾಳ ಹಿನಾನ ಸೋತಾಗ ನಂಗೆ ಭಾಳ ಮನಸ್ಸು ನೋವಾಗಿತ್ತು. ಎಪ್ಪತ್ನಾಲ್ಕು ಸಾವಿರ ಸೋತಾಗ ನನಗೂ ಭಾಳ ನೋವಾಗಿತ್ತು. ಯಾಕಂದ್ರೆ ನಾವು ಭಾಳ ಕೆಲಸ ಮಾಡಿದ್ವಿ, ಭಾಳಷ್ಟು ತ್ಯಾಗ ಮಾಡಿ ಬಿ ಜೆ ಪಿ ಪಾರ್ಟಿ ಕಟ್ಟಿದ್ವಿ. ಇಟ್ಟು ಎಪ್ಪತ್ನಾಲ್ಕು ಸಾವಿರ ಮಹೇಶ್ ಕುಮಾರ್ ನನಗೂ ಮನಸ್ಸು ನೋವಾಗಿತ್ತು. ಆದ್ರೆ ಇವತ್ತು ನಮ್ಮ ಸಂಘಟನೆ ಸರಿಯಾಗಿ ದಾರಿಯಲ್ಲಿ ಹೊಂಟದೆ. ಇಪ್ಪತ್ತೆರಡು ನೂರು ನೂರು ಸೌದಿ ಕೆಡವುತ್ತು ನಾವು. ಇದು ನಮ್ಮ ಶತಸಿದ್ಧ.
ಸರ್ ಸರ್ ಈಗ ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ ಮೊನ್ನೆ ಹ್ಮ್, ಸರ್ಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಕೆಲವು ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ
ಇಲ್ಲ, ನೀವು ಡಿ ಸಿ ಬ್ಯಾಂಕ್ ಇರ್ಬೋದು, ಪಕ್ಷಾತೀತ ಇರ್ತೈತೆ ಅದು. ಜಾತ್ಯತೀತ ಪಕ್ಷದ ಯಾವ್ದು ಎಲ್ಲ ಸಹಕಾರ ಸಂಘದಾಗ ಎಲ್ಲ ಇದೊಂದಲ್ಲ, ಯಾವ್ದೋ ಗ್ರಾಮ ಪಂಚಾಯತ್ ಎಲೆಕ್ಷನ್ ಎಲೆಕ್ಷನ್ ಹಂಗಿರ್ತದೆ. ಈ ಸಹಕಾರ ಗ್ರಾಮ ಪಂಚಾಯತ್ ಸಹಕಾರ ಸಂಘ ಹಂಗಿರ್ತಾವು, ಡಿ ಸಿ ಬ್ಯಾಂಕ್ ಇರ್ತಾವು. ಪಕ್ಷದ ಸಿಂಬಲ್ ಇದ್ದಾಗ ಅಷ್ಟೇ ಪಕ್ಷ ಬರ್ತೈತಿ. ಉಳ್ಕಿದೆಲ್ಲ ನಾವು ಪ ಪಕ್ಷಾತೀತ ಜಾತಿ ಮಾಡೋಕೆ ಎಲ್ಲ ಪಕ್ಷ ಮಾಡಿದ್ರು. ಅವ್ರ ಸೌದಿ ಅವ್ರಿಗೆ ಒಂದು ಅನ್ಯಾಯ ಇತ್ತು, ಕಾಂಗ್ರೆಸ್ ಬಂದು ಟೀಮ್ ಕಟ್ಟರು, ನಾವೆಲ್ಲ ಕೂಡ್ ಮಾಡಿದ್ವು. ಪಕ್ಷಾತೀತ ಎಲ್ಲ ಪಕ್ಷ ಕುಡುದು, ಜೆ ಡಿ ಎಸ್ ಇತ್ತು, ಕಾಂಗ್ರೆಸ್ ಇತ್ತು, ಇಂಡಿಪೆಂಡೆಂಟ್ ಎಲ್ಲ ಕೂಡಿ ಮಾಡಿದ್ವಿ.
ಸದಾನಂದ ಸವದಿ ಅವರ ಮಾತನ್ನ ತಾವು ಕೇಳಿದ್ರಿ. ಏನೋ ಸವದಿ ಅವರ ಪುತ್ರ ಸದಾನಂದ ಸವದಿ ಅವರ ವಿಚಾರ, ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾತುಗಳನ್ನ ಆಡಿದ್ರು.
ಹ್ಮ್ ನೋಡ್ರಿ, ಆ ಪಾಪ ಸಣ್ಣ ಮಗುವುದು, ಅದ್ರ ಬಗ್ಗೆ ನೋ ನೋ ಕಾಮೆಂಟ್ಸ್. ಸಣ್ಣ ಮಗುವುದು, ಅದ್ರ ಪಾಪ ಬುದ್ಧಿ ಇಲ್ಲ. ಈಗ ಅವ್ರು ಅವ್ರ ಬಗ್ಗೆನೇ ಸೌದಿಯವ್ರಿಗೆ ಉತ್ತರ ಕೊಡ್ತಾನ. ಚಿದಾನಂದ ಸವದಿ ನನ್ನ ಲೆವೆಲ್, ಪಾಪ ಅವ್ನಿಗೆ ಒಳ್ಳೇದಾಗಲಿ.
ಸರ್, ಈಗ ಸವದಿ ಅವರು ಬಿಜೆಪಿಗೆ
ಅಲ್ಲ, ಗಜಾನನ ಮಂಗಸೂಳಿ ಅವರು ಬಿಜೆಪಿ ಬರ್ತಾರ ಅಂತ ಹೇಳಿ ಸವದಿ ಅವರು ಹೇಳಿದ್ರು.
ಚರ್ಚೆ.
ಆ ಒಂದು ಕಾರಣಕ್ಕಾಗಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರಮೇಶ್ ಜಾರಕಿಹೊಳಿ ಜೊತೆ ಕೈ ಜೋಡಿಸಿದಾರ ಅಂತ ಹೇಳಿದ್ರು.
ನೋಡ್ರಿ,
ಆ ನಿಟ್ಟಿನಲ್ಲಿ ಅವ್ರನ್ನ ಬಿಜೆಪಿ ಕರ್ಕೊಂಡ್ಬಂದು ಮುಂದಿನ ಎಲೆಕ್ಷನ್ ನಲ್ಲಿ ನಿಲ್ಲಿಸ್ತಾರ ಅಥವಾ ಮಹೇಶ್ ಕುಮಟಳ್ಳಿ ಅವರನ್ನ ನಿಲ್ಲಿಸ್ತಾರ ಅಂತ ಹೇಳಿ.
ಇಲ್ಲ, ನಮ್ಮ ನಮ್ಮ ಪಕ್ಷ ನಮ್ಮ ಇಲ್ಲ ನಮ್ಮ ನೋಡ್ರಿ, ನಮ್ಮ ಪಕ್ಷ ತೀರ್ಮಾನ ಪಕ್ಷದ ವೇದಿಕೆಯಲ್ಲಿ ಆಗ್ತದೆ. ಯಾರೋ ಸೌದಿಯವ್ರು ಮಾತಾಡೋದಂತೆ ಸೌದಿಯವ್ರ ಬಗ್ಗೆ ಹೇಳಿದ್ರು ಗಜಾನನ ಮಂಗಸೂಳಿ ಇಲ್ಲಿ ಬರ್ತದ ನನಗೆ ಗೊತ್ತಿಲ್ಲ. ನಮ್ಮಲ್ಲಿ ನಾವು ಬಹಳಷ್ಟು ಬಿಜೆಪಿ ನಾಯಕರು ಮಹೇಶ್ ಕುಮಟಳ್ಳಿ ಅವರು ಬಹಳ ಶಾಸಕರು, ಅವ್ರು ಎಣ್ಣೆ ಆಗಿದೆ, ಅವ್ರ ಶಾಸಕರು ನಮ್ಮ ನಮ್ಗೆ ಆಸೆ ಅದ. ಬಟ್ ಬೇಡಪ್ಪ, ಪಕ್ಷ ಹೈಕಮಾಂಡ್ ಬೇರೆ ನಿಲ್ಸಂದಾಗ ಅದನ್ನು ಸ್ವಾಗತ.
ಸರ್, ಈಗ ಸವದಿ ಅವರೇ ಬಿಜೆಪಿಗೆ ಬರ್ತಾರೆ ಅನ್ನುವಂತ ಚರ್ಚೆ ಕೂಡ ಇದೆ.
ಬರ್ಲಿ, ರಾಷ್ಟ್ರೀಯ ಪಕ್ಷ ಯಾರು ಬೇಕಾ ಬರ್ಬೋದು.
ಸ್ವಾಗತ ಮಾಡ್ತೀವಿ.
ನಾ ಸ್ವಾಗತ ಮಾಡೋದು ಪಕ್ಷ ಸ್ವಾಗತ ಮಾಡಿ ನಾನು ನನ್ನ ನಂದು ಸ್ವಾಗತ ಇಲ್ಲ, ರಮೇಶ್ ಜಾರಕಿಹೊಳಿ ಸ್ವಾಗತ ಇಲ್ಲ, ಪಕ್ಷ ಸ್ವಾಗತ ಅದಕ್ಕೆ ನೋ ನೋ ಕಾಮೆಂಟ್ಸ್.
ಎಸ್
ಡಿ ಸಿ ಸಿ ಬ್ಯಾಂಕ್ ಮತ್ತು ಅಥಣಿ ಕಾರ್ಖಾನೆ ಚುನಾವಣೆಯಲ್ಲಿ ಸಿದ್ಧತೆ ಇಲ್ಲದೇ ಏನಾದ್ರು ನೀವು ಇಳಿದ್ರ ಅಂತ, ಗ್ರೌಂಡ್ ವರ್ಕ್ ಇಲ್ದನೆ ಇಳಿದ್ರೆ ಅಲ್ಲಿ ಹಿನ್ನಡೆ ಆಯ್ತಾ ಅಂತ.
ಹ್ಮ್ ನಾವು ಹತ್ತನಿಂದ ಸೋಲ್ತು ಅಂತ ಮೊದಲೇ ಆ ವೋಟಿಂಗ್ ಮೂರ ಹೊಡ್ಬೋದ ಮೊದಲೇ ಇದು ನಾವು ನೀವ ಭಾರಿ ಸೋಲತ್ ನೀವ ಬಡದ್ರಪ್ಪ. ನಮ್ಮ ಮುಂಜಾನೆ ವೋಟಿಂಗ್ದಾಗ ನಮ್ ಮೂರು ಓಟ್ ಬೀಳ್ತವೆ. ನಾವು ಓನ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಸೌದಿ ಅವರು ನಾಟಕ ಮಾಡಿ ಎಲ್ಲ ಅಲ್ಲಿ ಇಲ್ಲಿ ಮಾಡಿ ದುಡ್ಡು ಕೊಟ್ಟು ಎಲ್ಲ ಮಾಡಿ ಅಭಿವೃದ್ಧಿ ಹಾಕ್ತಾರೆ. ಈ ಸಲ ಯಾವುದೇ ಕಾರಣ ಒಂದು ಓಟ್ ಬಂದ್ರು ಇಲೆಕ್ಷನ್ ಮಾಡೋದು ಮಾಡಿ ಇಲೆಕ್ಷನ್ ಮಾಡಿದ್ವಿ ನಾವು. ನಾವು ಗೆದಿಬೇಕು ನಿಂತಿರ್ಕಿಲ್ಲ ಚುನಾವಣೆ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಮಾತ್ರ ಫುಲ್ ನಾವೊಂದು ತಯಾರಿಲ್ಲ.
ಚುನಾವಣೆ ಆಗಲಿ.
ಒಂದು ನಾವು ಬರೀ ಅಲ್ಲಿ ಏನಾಯ್ತು, ನಾವು ಬರೀ ನಾವೊಂದು ಮೂರು ಫೋನ್ ಮಾಡಿದೆ, ಒಂದು ಭಾಷೆ ಮಾಡಿದೆ, ಬಟ್ಟೆ ಅಲ್ಲಿ ಹೋಗಿಲ್ಲ ನಾ. ಬರೀ ಮೂರು ಮಂದಿ ಮೂರು ಫೋನ್ ಮಾಡಿದೆ. ಒಂದ್ಸಲ ಹೋಗಿ ನಮ್ಮ ಕರೆನ ಒಂದು ಭಾಷೆ, ನೀವು ಬಂದು ಸಾವುಕಾರ ನೀವು ಅಲ್ಲೇ ಗೋಕಾಕ್ ಕೂತ್ಕೊ, ಅಲ್ಲಿ ಬಂದು ಒಂದು ಫೋನ್ ಒಂದು ಭಾಷೆ ಮಾಡಿ ನಮ್ಗೆ ಶಕ್ತಿ ಬರ್ತದೆ ಹೋಗಿ ಭಾಷೆ ಮಾಡಿ ಮತ್ತೆ ನಾ ಹೋಗ್ಬಿಟ್ನ. ಇಲ್ಲ ಇಲ್ಲ ಅಲ್ಲಿ ಸೀರಿಯಸ್ ಎಲೆಕ್ಷನ್ ಅದನ್ನ ನೀವು ಹದಿನೆಂಟು ಸಾವಿರ ಓಟ್ ಅಲ್ಲಿ ಫ್ಯಾಕ್ಟ್ರಿಲಿ ಇದ್ದಂತ ಐದೂರು ಸಾವಿರ ತಂದು ಹೆಚ್ಚಾರ ಲಕ್ಷ್ಮಣ ಸವದಿ ಅವರು. ನೀವು ಒಂದು ನೀವು ಬರೇ ನಿಮ್ಮ ಬಹುಶಃ ಅಲ್ಲಿ ಮ್ಯಾಲಿನ ಸ್ವಲ್ಪ ನಿಮ್ಮ ಟಿವಿ ಯಾವ್ದೋ ಆಂಕರ್ ಸ್ವಲ್ಪ ಹೇರು ಹದಿನೆಂಟು ಸಾವಿರ ಹುಟ್ಟದವರು ಅದನ್ನು ಏನೇನು ಗೋಲ್ಮಾಲ್ ಮಾಡಿ ಐದೂವರೆ ಸಾವಿರ ತನಕ ಹಚ್ಚಿದ್ರು. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಹುಡ್ತದ ನಾವು. ನೀವು ಅದನ್ನ ವಿಚಾರ ಮಾಡಿ, ನೀವು ಐದೂವರೆ ಸಾವಿರ ತಮ್ಗೆ ಬೇಕಾದ ಇಟ್ಕೊಂಡಾರ, ಅದ್ರೊಳಗೆ ಫಿಫ್ಟಿ ಹುಡ್ತು. ನಾವು ಲೋಯೆಸ್ಟ್ ಮೂವತ್ಮೂರು ಹುಟ್ಟು ಕಡಿಮೆ ಸೋತೈತೆ. ಒಂದು ಒಂದು ಕಡಿಮೆ ಹೋಟ್ಲ ಮೂವತ್ಮೂರು ಸುಟ್ಟತೆ, ಒಂದು ಮುನ್ನೂರು, ಒಂದು ಎಂಟು, ಹೈಯೆಸ್ಟ್ ಹನ್ನೊಂದು ನೂರು ಗೆದ್ದೈತೆ. ಹೈಯೆಸ್ಟ್ ಹನ್ನೊಂದು ನೂರು ಹೋಟ್ಲಿಗೆ ಗೆದ್ದಾನ. ಇದನ್ನ ನೀವು ಏನದೆ ಬರೀ ಜಾರಕಿಹೊಳಿ ಸೋಲು, ಜಾರಕಿಹೊಳಿ ಸೋಲು
ರಾಜ್ಯದಲ್ಲಿ.
ಸರ್ ಸರ್ ಈಗ.
ಬದುಕಾದ.